ಅರ್ಥಪೂರ್ಣವಾಗಿ ಜರುಗಿದ ಗುರುವಂದನಾ ಕಾರ್ಯಕ್ರಮ. ಸವದತ್ತಿ ತಾಲೂಕಿನ ಮುರುಗೋಡ ಗ್ರಾಮದ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಶಿಕ್ಷಣ ಸಂಸ್ಥೆ ಮುರುಗೋಡ್ ಇವರ ಆಶ್ರಯದಲ್ಲಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರೌಢಶಾಲೆಯಲ್ಲಿ ಗುರುವಂದನಾ ಕಾರ್ಯಕ್ರಮ ಅರ್ಥಪೂರ್ಣವಾಗಿ ಜರುಗಿತು. 2005-6ನೇ ಸಾಲಿನ ಹಳೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತಮ್ಮ ಗುರುಗಳು ಹಾಗೂ ಗುರುಮಾತೆಯರಿಗೆ ಗುರುವಂದನೆಯನ್ನ ಸಲ್ಲಿಸಿದರು. ಶಾಲೆಯ ಹಳೆಯ ವಿದ್ಯಾರ್ಥಿಗಳು ತಮ್ಮ ಗುರುಗಳನ್ನ ಹೂಮಳೆ ಸುರಿಸುವುದರ ಮೂಲಕ ಕಾರ್ಯಕ್ರಮದ ವೇದಿಕೆಗೆ ಕರೆತಂದರು. ಇನ್ನು ಜ್ಯೋತಿ ಬೆಳಗಿಸುವುದರ ಮೂಲಕ ಗುರುವಂದನಾ ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಚಾಲನೆಯನ್ನು ಕೂಡ ನೀಡಲಾಯಿತು. ಕಾರ್ಯಕ್ರಮದ ವೇದಿಕೆಯಲ್ಲಿ ಹಳೆಯ ವಿದ್ಯಾರ್ಥಿಗಳು ತಮ್ಮ ಶಾಲೆಯಲ್ಲಿದ್ದಂತಹ ಸಂದರ್ಭದಲ್ಲಿನ ಅನುಭವಗಳನ್ನು ಹಂಚಿಕೊಂಡರು.
2002, 3 ಮತ್ತು 4ರಲ್ಲಿ ನಾವು ಇಲ್ಲಿ ಸ್ಟಾರ್ಟಿಂಗಲ್ಲಿ ಅಂಬೇಡ್ಕರ್ ಸ್ಕೂಲಿಗೆ ಪ್ರವೇಶ ಪಡೆದ್ವಿ. ನಾವಿಲ್ಲಿ ಬರ್ಲಿಕ್ಕೆ ಮೇನ್ ಮುಖ್ಯವಾದ ಕಾರಣ ಗೌಡ್ರ ಸರ್. ಗೌಡ್ರ ಸರ್ ಪ್ರತಿಯೊಬ್ಬರು ಮನೆ ಮನೆಗೆ ಹೋಗಕ್ಕೆ ನಮ್ಮ ಊರಲ್ಲಿ ಇರೋ ಹುಡುಗರನ್ನೆಲ್ಲ ನಮ್ಮ ಬಂದ್ರು ಇಲ್ಲಿ. ಅದೇ ರೀತಿ ಪ್ರಭು ಹೇಳ್ದಂಗೆ ಒಂದಷ್ಟು ಹಳ್ಳಿ ಹುಡುಗರನ್ನ, ತಾಂಡೆ ಹುಡುಗರನ್ನ ಎಲ್ಲರನ್ನು ಲಮಾಣಿ ಸರ್ ಕರ್ಕೊಂಬಂದ್ರು. ಮತ್ತು ನಮ್ಮ ಕನ್ನಡ ಶಾಲೆ ಸುತ್ತಮುತ್ತಲಿನ ಹುಡುಗರನ್ನೆಲ್ಲ ಪಾಟೀಲ್ ಸರ್ ಅವ್ರು ಕರ್ಕೊಂಬಂದ್ರು. ಮಾಂತೇಶ್ವರ ಮಾಂತದರ್ ಗುಡಿ ಹತ್ರ ಇರುವಂಥವ್ರನ್ನ ದೊಡ್ಡವಾಡ ಸರ್ ಅವ್ರು ಕರ್ಕೊಂಬಂದ್ರು.
ಅನುಭವ ಆತಿತ್ತಂದ್ರ ನಮ್ಮ ಟೀಚರು ಮೊನ್ನೆ ಒಂದು 5-6 ತಿಂಗಳಿಂದ ಬಂದಿದ್ನಿ, ನಿನ್ನ ನೆನೆಸ್ಕೊಂತೀವ ನಾವು ಅಂತ ಅಂದಿದ್ಕ ಭಾಳ ಅಂದ್ರೆ ಭಾಳ ಹೆಮ್ಮೆ ಅನಿಸ್ತದ.
ಅಲ್ಲಿಂದ ಅಷ್ಟು ದೂರದಿಂದ ಬರ್ಬೇಕಂದ್ರೆ ನೀವು ಒಬ್ಬಕ್ಕೆ ನೀನೊಬ್ಬಕಿನ ಭಾಳ ನೆನೆಸ್ಕೋತಿದ್ವಿ ಅಂತಂದಿದ್ದು ದೊಡ್ಡ ಹೆಮ್ಮೆ ಅನಿಸ್ತಿ. ಆದ್ರೆ ಈ ಗುರುವಂದನ ಕಾರ್ಯಕ್ರಮಕ್ಕ ನನಗೆ ಒಂದು ವರ್ಷದ ಹಿಂದನ ನನಗೆ ಸೀತಂಬರ ಕರಿಯಪ್ಪ ನನ್ನ ಫೋನ್ ನಂಬರ್ ತಗೊಂಡಾಗ ನಂಗೆ ಭಾಳ ಹೆಮ್ಮೆ ಅನಿಸ್ತು ಗುರುವಂದನ ಕಾರ್ಯಕ್ರಮಕ್ಕ. ನಮ್ಮ ಮನೆ ಕಾರಣಾಂತರದಿಂದ ಒಂದ್ 2 ತಿಂಗಳು ಊರ್ ಬಿಟ್ಟ ಹೋಗ್ಬೇಕಾಗಿ ಬಂತು. ಅವಾಗ ಎಲ್ಲಿ ಗುರುವಂದನ ಕಾರ್ಯಕ್ರಮ ಆಗೈತೆ ಅನ್ಕೊಂಡಿ. ಆದ್ರೂ ಸುಭಾಸನ್ನ ಫೋನ್ ಹಚ್ಚಿ, ಅಕ್ಕಾರ ಗುರುವಂದನ ಕಾರ್ಯಕ್ರಮ ಐತ್ರಿ, ನೀವು ನಿಮ್ಮ ಅಭಿಪ್ರಾಯ ಏನಂತ ತಿಳಿತಾ ನಾವು ಮತ್ತೆ ಇಷ್ಟ ಅಂತ ಖುಷಿ ಆಗ್ಲಿಲ್ಲ. ಅಣ್ಣ ಊಟ ಮಾಡತ್ತನ್ ಬರ್ರಿ, ಊಟ ಮಾಡ್ಬರ್ರಿ ಅಂತ ಎಷ್ಟೊಂದು ಖುಷಿ ಆಯ್ತಂದ್ರ ಹೇಳಕ್ ಆಗದಷ್ಟು ಖುಷಿ ಆಯ್ತು. ಇಷ್ಟ ಇಷ್ಟ ನನ್ನ ಮಾತುಗಳನ್ನ ಹೇಳಿ ಮುಗಿಸ್ತೀನಿ.
ಈ ಗುರುಗಳನ್ನ ದೇವರ ರೂಪದಲ್ಲಿ ನಾವು ಕಾಣಬೇಕು. ಯಾಕಂದ್ರ ನಾವು ಏನೂ ಗೊತ್ತಿಲ್ಲದ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ, ಮಗುವಾಗಿ ಈ ಶಾಲೆಯನ್ನ ಪ್ರವೇಶ ಪಡೆದಿರ್ತೀವಿ. ಅವಾಗ ನಮ್ಗೆ ಏನು 8ರಿಂದ 10ನೇ ತರಗತಿವರೆಗೆ ನಾವು ವಿದ್ಯಾಭ್ಯಾಸ ಮಾಡ್ತೀವಲ್ಲ, ಅಂತ ಸಂದರ್ಭದಲ್ಲಿ ಒಳ್ಳೆಯ ಆಚಾರ ವಿಚಾರ ಜ್ಞಾನ ನಮ್ಗೆ ದಾರಿ ಇರ್ತಾರೆ.
ಒಂದಿನ ನೈನ್ತಿಗೆ ನಾನು ಇಲ್ಲಿ ಬಂದು ಸೇರ್ಕೊಂಡಿ. ಯಾಕಂದ್ರೆ ಏಳ್ತ್ ನಮ್ಮ ಊರಾಗ ನಾನು ಮುಗಿಸಿದ್ನಿ, ನೈನ್ತ್ ಟೆಂತ್ ನಾನು ಇಲ್ಲಿ ಮುಗಿಸಿದ್ದ. ಬಂದಾಗ ಸ್ವಲ್ಪ ಪೋರ್ಷನ್ಸ್ ಮುಗ್ದಿತ್ತು, ಲೇಟ್ ಅಡ್ಮಿಷನ್ ಆಗಿದ್ನಿ ನಾನು. ಹಿಂದಿ ಬೇರೆದವ್ರನ್ನ ನೋಡಿ ಬರ್ದಿದ್ನಿ ಆಲ್ಮೋಸ್ಟ್, ಆದ್ರೆ ಅಕ್ಷರ ಸರಿ ಆಗಿರ್ಲಿಲ್ಲ. ಟೀಚರ್ ಏನ್ ಮಾಡ್ಬಿಟ್ರು, ಬಡ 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 ಎಲ್ಲ ಹರ ಹಾಕ್ಬಿಟ್ರು. ಇಷ್ಟ ಅತ್ನಿ ಇಷ್ಟ ಅತ್ನಿ, ಯಾಕಂತಂದ್ರ ನಮ್ದು ಭಾಳ ಬಡತನ ಸಂದರ್ಭ ಇತ್ತ. ಯಾಕಂದ್ರೆ ಒಂದ್ ಊರು ಬಿಟ್ಟ ಮತ್ತೊಂದ್ ಊರಿಗೆ ನಮ್ಮ ಅಪ್ಪಾರ ಹೋಗಿ ಅಲ್ಲಿ ಬರೀ 10,000 ರೂಪಾಯಿಗೆ ಒಂದ್ ವರ್ಷ ದುಡಿತಿದ್ರು. ಅಂತದ್ರಾಗ ನಂಗೆ ಒಂದು ಬುಕ್ ತಗೊಳಕ್ ಸಹಿತ ನನಗೆ ಇದಿರ್ಲಿಲ್ಲ. ಅವಾಗ ಭಾಳ ಅಂದ್ರ ಭಾಳ ಅತ್ನಿ. ಟೀಚರ್ ಕರೆದ್ರ ಕೇಳಿದ್ರಿ ಯಾಕಂತ ಕೇಳಿದಾಗ ಹೇಳ್ಕೊಂಡಿದ್ನಿ. ಮಾರನೇ ದಿನ ಬರೀ 4 ಪೇಜ್ ಹರಿದಿದ್ದಕ್ಕ ನನಗೆ ನಾಲ್ಕು ಬುಕ್ಸ್ ತಂದು ಕೊಟ್ರು.
ಇಲ್ಲ ನನಗೆ ನಮ್ಮ ಸ್ಕೂಲ್ದಾಗ ಮಾತಾಡಕ್, ಆದ್ರೆ ಇವ್ರೆಲ್ಲಾರು ಮುಂದೆ ಮಾತಾಡ್ಬೇಕಂದ್ರೆ ನನಗ ಭಯ ಆಗತ್ಬಿಟ್ಟೈತಿ. ಇವ್ರೆಲ್ಲಾರು ಭಯ ಆತಾರೆ, ಏ ದಿನ ಮಾಸ್ತರ್ ಹೆಂಗ್ ಪಾಠ ಮಾಡ್ತಿಲ್ಲ, ನೀವು ಹೋಗಿ ಹೇಳೋಗ ಅಂತ ಹೇಳ್ತಾರೆ. ಒಂದ ಇವತ್ತ ಒಬ್ಬ ಇಂಜಿನಿಯರ್ ಇರ್ಬೋದು, ಒಬ್ರು ಡಾಕ್ಟರ್ ಇರ್ಬೋದು, ಒಬ್ಬರ ಉನ್ನತ ಹುದ್ದೆಯಲ್ಲಿ ಇರ್ಬೋದು, ಅವ್ರೆಲ್ಲಾರನು ಸೃಷ್ಟಿಕರ್ತ ಮಾಡ್ಬೇಕಂದ್ರ ಯಾರಾದ್ರೂ ಇದ್ರಂದ್ರ ಅದು ಇಂಥ ಗುರುಗಳಿಂದ ಮಾತ್ರ ಸಾಧ್ಯ ಐತೆ ಅಂತ ಹೇಳಕ್ ಇಷ್ಟಪಡ್ತೇನೆ. ಬಂಡೆಗಲ್ಲನ್ನು ತೊಗೊಂಬಂದ ಕೆತ್ತಿ ಅವ್ನ ಮೂರ್ತಿ ಮಾಡಿ ನಮಗೇನಾರ ಇದಾಗೈತಿ. ಆಮೇಲೆ ಈಗಿನ ಮಕ್ಕಳಿಗೆ ಏನಾಗೈತೆ ಅಂತಂದ್ರ ಸಂಸ್ಕಾರ ಕಡಿಮೆ ಆಗೈತಿ. ಆ ಸಂಸ್ಕಾರವನ್ನ ನಮಗ್ ಇವ್ರ ಸರ್ಗಳೆಲ್ಲ ನೀಡಿದಾರೆ.
ಇದೇ ಸಂದರ್ಭದಲ್ಲಿ ಶಾಲೆಯ ಚೇರ್ಮನ್ರಾದ ಶ್ರೀಮತಿ ಶಾಂತವ್ವ ಚಿಕ್ಕಣ್ಣವರ್, ಶಾಲೆಯ ನಿವೃತ್ತ ಮುಖ್ಯೋಪಾಧ್ಯಾಯರು ಹಾಗೂ ಹಾಲಿ ಕಾರ್ಯದರ್ಶಿಗಳಾದ ಬಿವೈ ಚಿಕ್ಕಣ್ಣವರ್, ನಿರ್ದೇಶಕರಾದ ಪ್ರಶಾಂತ್ ನಿಡ್ಗಲ್ಕರ್, ನಾಗಪ್ಪ ಕೆಳಗೇರಿ ಸೇರಿದಂತೆ ಗುರುಗಳು ಹಾಗೂ ಗುರುಮಾತೆಯರನ್ನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸನ್ಮಾನಿಸಿ ಗೌರವಿಸಿದರು.
ಇದೇ ಸಂದರ್ಭದಲ್ಲಿ ಶಿಕ್ಷಕರು ಕೂಡ ವೇದಿಕೆ ಮೇಲೆ ತಮ್ಮ ಹಳೆಯ ನೆನಪುಗಳನ್ನು ಮೆಲುಕು ಹಾಕಿದರು.
1991ರಲ್ಲಿ 40 ಹುಡುಗರ ದಾಖಲಾತಿಯಲ್ಲಿ ಪ್ರಾರಂಭಿಸಿದ ಈ ಶಿಕ್ಷಣ ಸಂಸ್ಥೆ ಇವತ್ತು 200 ವಿದ್ಯಾರ್ಥಿಗಳು ಶಾಲೆಯಲ್ಲಿ ಅಧ್ಯಯನ ಮಾಡುತ್ತಿದ್ದಾರೆ. ನಮ್ಮಲ್ಲಿ ದುಡಿದಂಥ ಶಿಕ್ಷಕರು ನಮ್ಮ ಕಡೆಯಿಂದ, ಶಿಕ್ಷಣ ಸಂಸ್ಥೆಯವರ ಕಡೆಯಿಂದ ಏನೋ ಅಪೇಕ್ಷೆ ಪಡದೆ ನಿರಂತರವಾಗಿ ಸೇವೆ ಸಲ್ಲಿಸಿ ಸಾಕಷ್ಟು ವಿದ್ಯಾರ್ಥಿಗಳನ್ನು ತಯಾರಿಸಿ ಮಾರ್ಗದರ್ಶನ ಮಾಡಿ ಬೇರೆ ಕಡೆಗೆ ಹೋಗಿದ್ದಾರೆ. ಆದರೆ ಅವರು ದುಡಿದು ಹೋದಂತಹ ಶಿಕ್ಷಕರು ಇವತ್ತಿನ ಈಗ ನಾವು ತೆಗೆದುಕೊಂಡಂತಹ ಎಲ್ಲ ಶಿಕ್ಷಕರು ಈಗ 2008ರಲ್ಲಿ ಅನುದಾನಕ್ಕೆ ಒಳಪಟ್ಟಿದೆ. ಈಗ ಎಲ್ಲರಿಗೂ ಪಗಾರಿದೆ. ಈಗ ಮಾಡೋದೇನು ದೊಡ್ಡ ವಿಷಯ ಅಲ್ಲ, ಆವಾಗ ಮಾಡೋದು ಬಹಳ ಕಠಿಣ ಇತ್ತು. ಈಗ 2005 2006ನೇ ಸಾಲಿನಲ್ಲಿ ಹುಡುಗರು 50 ಹುಡುಗರಿಗಿಂತ 105 ಹುಡುಗರು ಇದ್ರು. ಒಂದೇ ವರ್ಷ ಆದ್ರೆ 105 ಒಂದೇ ಕ್ಲಾಸ್ ಇತ್ತು. ಹಿಂಗಿದ್ದಾಗ ಅದೆಲ್ಲ ಶ್ರಮ ಯಾರ್ದಪ್ಪ ಅಂದ್ರೆ ಶಿಕ್ಷಕರು. 22 ವರ್ಷದಿಂದ ನಿರಂತರವಾಗಿ ನಡೆದುಕೊಂಡು ಬಂದಿದೆ. ಆದರೆ ಈಗ ಮಧ್ಯ ನೀವು ಎಲ್ಲ ಈಗ ಸತ್ಕಾರ ಮಾಡಿದ್ದು ಇದು ಪ್ರಥಮ. ಇದು ನಮ್ಮ ಶಿಕ್ಷಣ ಸಂಸ್ಥೆಯ 1 ಎಕರೆ 18 ಗುಂಟೆ ಜಾಗ ಇದೆ. ಇದು ಟೆಂಪ್ರರಿ ಬಿಲ್ಡಿಂಗ್ ಕಟ್ಟಿದ್ದೇವೆ ಆಗಿನ ಟೈಮ್ನ. ಈಗ ಇದಕ್ಕೊಂದು ಪರ್ಮನೆಂಟ್ ಬಿಲ್ಡಿಂಗ್ ಕಟ್ಟಬೇಕಂತ ಆಸೆ ಪಟ್ಟಿದ್ದೇವೆ. ಅದಕ್ಕೆ ತಮ್ಮ ಸಹಕಾರ ಎಲ್ಲ ಇರಬೇಕು. ತಾವು ಎಲ್ಲ ತನು ಮನ ಧನದಿಂದ ಅದಕ್ಕೆ ಆಶೀರ್ವಾದ ಮಾಡಬೇಕು. ಇನ್ನೂ ಇದು ಅಲ್ಲಿ ಸೈನ್ಸ್ ಕಾಲೇಜ್ ತರಬೇಕಂತ ವಿಚಾರ ಇದೆ. ಅದಕ್ಕೆ ತಾವೆಲ್ಲರೂ ಕೈ ಜೋಡಿಸಿದ್ದಾರೆ. PUC science college ಒಂದು ತಂದು ಮಕ್ಕಳೇನು ಇಂಜಿನಿಯರು ಡಾಕ್ಟರು ಮಾಡ್ಬೇಕನ್ನೋದೊಂದು ಹವ್ಯಾಸ ಇಟ್ಕೊಂಡು ಮಾಡಿದ್ದೇವೆ. ಅದಕ್ಕೆ ತಮ್ಮ ಸಹಕಾರ ಎಲ್ಲ ಇರಲಿ.
ಆ ಶಿಕ್ಷಕರ ಮಹತ್ವ ಏನನ್ನೋದು ಅವರನ್ನ ಕಂಡಾಗ ಮಾತ್ರ ಗೊತ್ತಾಗ್ತದೆ. ಅಂತಹ ಹೋರಾಟದ ಪ್ರತಿಫಲದ ಇಂದಿನ ಈ ಸುದಿನ. ಯಾವ ಮುದ್ದು ಮಕ್ಕಳೇ ನನ್ನ ಹತ್ರ ಬಂದಿದ್ದು ಕಂಗಳರಿಯಿತರು ಕರಳರಿತಂತೆ ನೆನಪಿಲ್ಲ. ಅದೇನೋ ಅದು ಒಂದೆರಡು ಮಕ್ಕಳು ಹೇಳಿದ್ರು ಅಲ್ಲಿ ಹೇಳಿದಮ್ಮ ನೀನು. ನಾನು ರಗಡ್ ಹೇಳ್ಬೇಕಂತೇನೆ, ಭಾವ ರಗಡ್ ಇರ್ತದ, ಅದು ಹೇಳಲಿಕ್ಕೆ ಬರಲ್ಲ, ಕೈ ನಡುಗ್ತದ, ಮರೆತ ಹೋಗ್ತದ. ಆದ್ರೆ ಏನೇನು ಹೇಳಬೇಕು.
ಅಂತಹ ಇವತ್ತಿನ ಮುರುಗೋಡ್ ಗ್ರಾಮದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರೌಢಶಾಲೆಯಲ್ಲಿ ಗುರುವಂದನಾ ಮಾಡಿದ ಶ್ರೇಯಸ್ಸು 2006ನೇ ಸಾಲಿನ ವಿದ್ಯಾರ್ಥಿಗಳಿಗೆ ಶ್ರೇಯ ಎಂದರೆ ತಪ್ಪಾಗಲಾರದು.
ಹಾಗೆ ಸುಮಾರು 20 ವರ್ಷಗಳ ನಂತರ ನಾನು ಬರ್ತಾ ಇದೆ. ನಿಜವಾಗ್ಲೂ ಈ ಒಂದು ಏನು ಸಮಾಗಮ ಈ ಕಾರ್ಯಕ್ರಮ ಇದೆ, ಮೋಸ್ಟ್ಲಿ ಇದು ನನ್ನ ಜೀವನದೊಳಗ ನಾನು ಮರಿಲಾರ್ತಕ್ಕಂಥದ್ದು ಒಂದು ಘಟನೆ ಅಂತಕ್ಕಂಥದ್ದನ್ನು ನನಗೆ ನೆನಪಿಸ್ಲಿಕ್ಕೆ
ಮಾಡ್ತಾ ಇದ್ದೇನೆ. ಈ 25 ವರ್ಷಗಳಲ್ಲಿ ಯಾವುದೇ ಒಂದು ಬ್ಯಾಚಿನ ವಿದ್ಯಾರ್ಥಿಗಳು ಕೂಡ ನಮಗೆ ಗುರುವಂದನೆಯನ್ನ ಮಾಡಿರಲಿಲ್ಲ. ಇದೇ ಒಂದು ಬ್ಯಾಚಿನ ವಿದ್ಯಾರ್ಥಿಗಳು ಪ್ರಥಮವಾಗಿ ನಮಗೆ ಇಂಥ ಒಂದು ದೊಡ್ಡ ಭಾರವನ್ನ ನಮಗೆ ಹಾಕಿದ್ದಾರೆ.
ಮಕ್ಕಳಿಗೆ ಹೇಳ್ತೀನಿ, ಜೀವನದಾಗ ನಾವು ಏನಾದರೂ ಸಾಧನೆ ಮಾಡಬೇಕು ಅಂತಂದ್ರೆ ಅದು ಭಾಳ ಅಂದ್ರೆ ಭಾಳ ಕಷ್ಟ ಭಾಳ ಇದೆ. ಆ ಕಷ್ಟನ ಯಶಸ್ವಿಯಾಗಿ ಯಾರು ಮೆಟ್ಟಿ ನಿಲ್ತಾರೆ, ದೇವರು ಅವರಿಗೆ ಒಳ್ಳೆಯದನ್ನು ಮಾಡೇ ಮಾಡ್ತಾನೆ.
ಕಾರ್ಯಕ್ರಮ ಮಾಡಕ್ ಪಾಪ ದೂರಿಂದ ಬಂದಿರಿ ನೀವೆಲ್ಲಾರು. ಗುರುವಂದನ ಕಾರ್ಯಕ್ರಮ ಮಾಡಕ್ ಬಂದಿರಿ. ಮನೆಯಲ್ಲಿ ನಿಮ್ಮ ತಂದೆ ತಾಯಿಗಳನ್ನು ಚೆನ್ನಾಗಿ ನೋಡ್ಕೊಳ್ರಿ. ಈ ಕಾರ್ಯಕ್ರಮ ಮಾಡಿದ್ದು ಸಾರ್ಥಕ ಆಗ್ಬಿಡ್ತತೆ. ಆಮೇಲೆ ಮಕ್ಕಳಿಗೆ ವಿದ್ಯಾಬುದ್ಧಿ ಕೊಡ್ರಿ, ಸಂಸ್ಕಾರ ಕಲಸ್ರಿ, ನಿಮ್ಮ ಹಿರಿಯರು ನೋಡ್ಕೊಳ್ರಿ. ಏನ ಈ ಎಲ್ಲ ನಿಮ್ಗೆಲ್ಲ ಒಳ್ಳೇದಾಕತಿ, ದೇವರೆಲ್ಲ ಒಳ್ಳೇದ್ ಮಾಡ್ತಾನು. ಇಷ್ಟ.
2023ರಲ್ಲಿ SSLC ಪರೀಕ್ಷೆಯಲ್ಲಿ ಉತ್ತಮ ಅಂಕವನ್ನು ಪಡೆದ ವಿದ್ಯಾರ್ಥಿಗಳನ್ನು ಇದೇ ಸಂದರ್ಭದಲ್ಲಿ ಸನ್ಮಾನಿಸಲಾಯಿತು. ಇದೇ ವೇದಿಕೆಯ ಮೇಲೆ 2005, 2006ನೇ ಸಾಲಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನ ತಮ್ಮ ಗುರುಗಳ ಸಮ್ಮುಖದಲ್ಲಿ ಸನ್ಮಾನಿಸಲಾಯಿತು. ಇನ್ನು 2005 ಹಾಗೂ 6ನೇ ಸಾಲಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತಮ್ಮ ಗುರುಗಳೊಂದಿಗೆ ಫೋಟೋ ಕ್ಲಿಕ್ಕಿಸಿಕೊಂಡು ಸಂತಸವನ್ನ ವ್ಯಕ್ತಪಡಿಸಿದರು.